ಸುಸ್ವಾಗತಂ ಸುಸ್ವಾಗತಂ ಸತ್ಯಾತ್ಮತೀರ್ಥಾರ್ಯತೆ ಸ್ವಾಗತಂ. ಸುಸ್ವಾಗತಂ ಸುಸ್ವಾಗತಂ ಸತ್ಯಾತ್ಮತೀರ್ಥಾರ್ಯತೆ ಸ್ವಾಗತಂ. ವಾಣೀಶ ಪಾಣ್ಯರ್ಚ್ಯ ರಾಮಾರ್ಚನಾಸಕ್ತಗೀರ್ವಾಣ ಸಂತೋಷಕ ಸ್ವಾಗತಂ. ಕ್ಷೋಣೀ ಸಮಾನಕ್ಷಮಾಯಾಂ ವರಾಯಾಂ ಸ್ವಶಿಷ್ಯೇಷ್ಟದಪ್ರೇಷ್ಠ ಸುಸ್ವಾಗತಂ. ಮಾಣಿಕ್ಯದೀಪ್ತೆ ಸುಶಾಂತ ಪ್ರಮೂರ್ತೆ ಜಗದ್ವಂದ್ಯಕೀರ್ತೆ ಚ ಸುಸ್ವಾಗತಂ. ಪ್ರಾಣೇಶ ಸಚ್ಛಾಸ್ತ್ರಶಸ್ತ್ರಪ್ರವೀಣಾಪಿ ಸತ್ಯಾತ್ಮತೀರ್ಥಾರ್ಯತೆ ಸ್ವಾಗತಂ. ಸುಸ್ವಾಗತಂ ಸುಸ್ವಾಗತಂ ಸತ್ಯಾತ್ಮತೀರ್ಥಾರ್ಯತೆ ಸ್ವಾಗತಂ. ಸನ್ಮೋದತೀರ್ಥಪ್ರಸಾದಾಪ್ತಹಂಸಾತ್ಮಪೀಠೋಲಸದ್ಗಾತ್ರ ಸುಸ್ವಾಗತಂ. ಸನ್ಮೋದದಾನೆ
ಯುವಕರು ಬಹಳ ಉತ್ಸಾಹದಿಂದ ಇವತ್ತು ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಆರಾಧನೆಯ ನಿಮಿತ್ತ ಬಹಳ ವಿಶೇಷವಾಗಿ ವಿಜಯಪುರದಲ್ಲಿ ಸತ್ಯನಾಥ ತೀರ್ಥರಿಗೆ ಯಾವ ರೀತಿಯ ಅದ್ಧೂರಿಯ ಸ್ವಾಗತವಾಗಿತ್ತು ಅಂತ ಸತ್ಯನಾಥ ಅಭ್ಯುದಯದಲ್ಲಿ ವರ್ಣನೆ ಇದೆ. ಆ ವರ್ಣನೆಗೆ ತಕ್ಕಂತೆ ಅದನ್ನು ಮತ್ತೆ ನೆನಪಿಸುವ ಹಾಗೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಆರಾಧನೆಯ ದಿನ ಅವರಿಗೆ ಈ ಸ್ವಾಗತವನ್ನು ಸತ್ಯನಿಧಿಗಳಿಗೆ, ಸತ್ಯನಾಥರಿಗೆ ಇಲ್ಲಿರುವಂತಹ ಆಗಿನ ಕಾಲದ ರಾಜರು ಅನಂತಪ್ರಭು ಬಹಳ ವೈಭವದಿಂದ ಸ್ವಾಗತವನ್ನು ಮಾಡಿದ್ದರು ಅಂತ ಕೇಳುತ್ತೇವೆ. ಅದೆಲ್ಲ ನೆನಪಿಗೆ ಬರುವಂತೆ ಈ ಎಲ್ಲ ಸ್ವಾಗತವನ್ನು ನಮಗೆ ಅಂತ ನಾವು ತಿಳ್ಕೊಂಡೇ ಇಲ್ಲ. ಇದು ಸತ್ಯನಾಥ ತೀರ್ಥ ಶ್ರೀಪಾದಂಗಳವರಿಗೆ, ಸತ್ಯನಿಧಿ ತೀರ್ಥರಿಗೆ, ಆ ಎಲ್ಲ ಮಹಾಗುರುಗಳಿಗೆ ಈ ಸ್ವಾಗತವನ್ನು ಮಾಡಿದ್ದಾರೆ. ಆ ಎಲ್ಲ ಯುವಕರಿಗೂ ಎಲ್ಲ ಹಿರಿಯರಿಗೂ ವಿಶೇಷವಾಗಿ ಆ ಗುರುಗಳ ಅನುಗ್ರಹವಾಗಿ ಈ ಜ್ಞಾನ ಸಾಧನವನ್ನು ಮಾಡುವಂತಹ ಒಂದು ಸೌಭಾಗ್ಯವನ್ನು ಆ ಗುರುಗಳು ಕರುಣಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ. ಶ್ರೀಕೃಷ್ಣ.
ಸುಸ್ವಾಗತಂ ಸುಸ್ವಾಗತಂ ಸತ್ಯಾತ್ಮತೀರ್ಥಾರ್ಯತೆ ಸ್ವಾಗತಂ.